ಕಂಪನಿಲಿ ಬಂದು.
ಆಂಧ್ರದಲ್ಲಿ ಪುಂಡಾನೆಯ ಹಾವಳಿ ಹೆಚ್ಚಾಗ್ತಾ ಇದೆ. ಹಾಗಾಗಿ ರಾಜ್ಯದಿಂದ ಆಂಧ್ರಕ್ಕೆ ಈಗ ತರಬೇತಿ ಪಡೆದಂತಹ ಕುಮ್ಕಿ ಆನೆಗಳನ್ನ ಹಸ್ತಾಂತರಿಸಲಾಗಿದೆ. ಆಂಧ್ರಕ್ಕೆ ರಾಜ್ಯದ ನಾಲ್ಕು ಕುಮ್ಕಿ ಆನೆ ರವಾನೆ.
Knowledge transfer. This consists the standard operating procedures.
DCM ಹಾಗೂ ಅರಣ್ಯ ಸಚಿವ ಪವನ್ ಕಲ್ಯಾಣ್ಗೆ ಕುಮ್ಕಿ ಆನೆಗಳನ್ನ ಹಸ್ತಾಂತರ ಮಾಡಲಾಗಿದೆ.
ಆನೆಗಳ ಯಾವ ರೀತಿಯಾಗಿ ಪದ್ಧತಿಯಾಗಿ ವೈಜ್ಞಾನಿಕವಾಗಿ ನಡಿಬೇಕಂತ ಎಸ್ ಒ ಪಿ ಇದೆ.
ವಿಧಾನಸೌಧದ ಮುಂದೆ ಆನೆಗಳ ಹಸ್ತಾಂತರ ಪ್ರಕ್ರಿಯೆ ನಡೆಯಿತು.
ಅದರ ಜೊತೆಯಲ್ಲಿ
ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು. ಸರ್ಕಾರದಿಂದ ಆಂಧ್ರಕ್ಕೆ ಕುಮ್ಕಿ ಆನೆಗಳನ್ನ ಹಸ್ತಾಂತರಿಸಲಾಗಿದೆ. ಆಂಧ್ರದಲ್ಲಿ ಮಾನವ ಹಾಗೂ ಪ್ರಾಣಿಗಳ ನಡುವಿನ ಸಂಘರ್ಷ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಆನೆ ಆನೆ ಪುಂಡಾನೆಯ ಒಂದು ಹಾವಳಿ ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ಆಂಧ್ರದಿಂದ ರಾಜ್ಯಕ್ಕೆ ಬಂದಂತಹ ಮನವಿ ಕುಮ್ಕಿ ಆನೆಗಳನ್ನ ನೀಡಬೇಕು ಅಂತ ಆ ಮನವಿಯನ್ನ ಸ್ವೀಕರಿಸಿದಂತಹ ಸರ್ಕಾರ ಈಗ ಆಂಧ್ರಕ್ಕೆ ರಾಜ್ಯದ ತರಬೇತಿ ಪಡೆದಂತಹ ನಾಲ್ಕು ಕುಮ್ಕಿ ಆನೆಗಳನ್ನ ರವಾನಿಸಲಾಗಿದೆ.
the Honorable C M welcome. ದಿನ ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಕುಮ್ಕಿ ಆನೆಗಳು ಹಸ್ತಾಂತರ ಮಾಡುವಂತ ಸಂದರ್ಭದಲ್ಲಿ
ಸಿಎಂ ಸಿದ್ದರಾಮಯ್ಯರಿಂದ ನಾಲ್ಕು ಆನೆಗಳ ಹಸ್ತಾಂತರ ಆಗಿದೆ. ಕೃಷ್ಣ, ಅಭಿಮನ್ಯು, ದೇವ, ರಂಜನ್.
ನಾವು ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಕರೆಯೋದಾಗ ಅವರು ಈ ಕಾರ್ಯಕ್ರಮ.
ಇದು Asianet news network ಪ್ರಸ್ತುತಿ.